ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮ್ಗೊಂದು ಇವತ್ತು ಸಿಂಪಲಾಗಿ ಚಿಕನ್ ತಂದಾಗ ನಮಗೆ ಬಿರಿಯಾನಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕನ್ ತಂದಾಗ ನಮ್ಗೆ ನೆನಪಾಗೋದೇ ಮೊದಲು ಬಿರಿಯಾನಿ ಮಾಡಬೇಕು ಅಂತ. ಆ ಬಿರಿಯಾನಿನ ತುಂಬ ಈಸಿ ಟೇಸ್ಟಿಯಾಗಿ ಯಾರು ಬಿರಿಯಾನಿ ಮಾಡೋಕ್ಕೆ ಬರಲ್ಲ ಅವರು ಕೂಡ ಈಸಿಯಾಗಿ ಮಾಡ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಾದರೂ ಗೊತ್ತಾಗಿಲ್ಲ ಅಂದರೆ ಚೆನ್ನಾಗಿ ಬಂದರೂ ಕಮೆಂಟ್ ಮಾಡಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ. ಈಗ ಮೊದಲನೇಗೆ ಇದಕ್ಕೆ ಏನು ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ಒಂದು 4 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಟ್ಟರೆ ಇನ್ನೇನು ಹಾಕ್ಕೊಳ್ಳಲ್ಲ, ನೋಡ್ಬೋದು ನೀವು. ಕೊತ್ತಂಬರಿ, ಟೊಮೆಟೊ ಅಷ್ಟೇ. ಈಗ ಅದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದು ಮಸಾಲೆ ರುಬ್ಕೊಳ್ಳೋಕ್ಕೆ ನ್ಯಾಚುರಲಾಗಿ ಮನೇಲೇ ಅದನ್ನು ಫ್ರೈ ಮಾಡಿದ್ರೆ ಟೇಸ್ಟು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತ ನಾನು ಈ ಥರ ಮಾಡ್ತೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದನ್ನು ಸ್ವಲ್ಪ ಕೊತ್ತಂಬರಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ ರುಬ್ಕೊಳ್ಳೋಕ್ಕೆ. ಈಗ ಅದೇ ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ನಾನು ಬೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮನೇಲೇ ಬೆಣ್ಣೆ ನಾವು ಮಾಡ್ಕೊಳ್ಳೋದು ಪ್ಯಾಕೆಟ್ ಹಾಲಿಂದನೇ. ಬಟ್ ಊರಿಂದ ಊರಿಗೆ ಹೋದರೆ ಊರಲ್ಲಿ ತೊಗೊಬರ್ತೀವಿ. ಅದನ್ನು ಹೇಗೆ ಮಾಡೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಅದಕ್ಕೆ ಎಣ್ಣೆ ಹಾಕಿ ಒಂದೆರಡು ಲವಂಗ ಮತ್ತು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ಯಾವುದೇ ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನೂ ಹಾಕ್ಕೊಳ್ತಾ ಇಲ್ಲ. ಇದಕ್ಕೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗ ಇದಕ್ಕೊಂದು ಅರ್ಧ ಕೆಜಿ ಚಿಕನ್ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ನೋಡ್ಬೋದು ಇಲ್ಲಿ. ಅದಕ್ಕೆ ಚಿಕನು ಈಗಲೇ ಉಪ್ಪು ಹಿಡಿಯೋಕ್ಕೆ ಹಾಕೋಬೇಕು. ಮೇಯ್ನ್ ಏನು ಗೊತ್ತಾ, ಇದು ಟೊಮೊಟೊನ ಮೊದಲೇ ಹಾಕೋಬೇಡಿ ಒಗ್ಗರಣೆಗೆ. ಚಿಕನ್ ಹಾಕಿ ಆದಮೇಲೆ ಒಗ್ಗರಣೆಗೆ ಹಾಕಿ, ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಇದಾದ ತಕ್ಷಣ ಸ್ವಲ್ಪ ಕಲ್ಲರ್ಗೋಸ್ಕರ ಅರ್ಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ ರೀ, ಇನ್ನೇನು ಯೂಸ್ ಮಾಡಲ್ಲ. ಈಗ ರುಬ್ಬಿದ್ದೀನಲ್ಲ ಆ ಮಸಾಲೆನೂ ಕೂಡ ಅದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ನೋಡಿ, ಆ ಕಲ್ಲರ್ಗೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ, ತುಂಬ ಇಷ್ಟಪಟ್ಟು ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ತುಂಬ ಸೂಪರಾಗಿ ಬರುತ್ತೆ. ಯಾವುದೇ ಆರೋಗ್ಯ ಹೆಲ್ತ್, ಇವಾಗೆಲ್ಲ ಹೊರಗಡೆ ಪೌಡ್ರು ಕೆಮಿಕಲ್ ಎಲ್ಲ ಯೂಸ್ ಮಾಡ್ತಾಯಿದ್ರೆ ಹೇಗೆ ಅಂತ ನಿಮಗೆ ಗೊತ್ತು. ಅದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಟ್ಟರೆ ಇನ್ಯಾವುದೇ ಗರಂ ಮಸಾಲ ಆಗಲಿ ಬಿರಿಯಾನಿ ಪೌಡ್ರ್ ಆಗಲಿ ಏನೂ ಯೂಸ್ ಮಾಡ್ತಿಲ್ಲ. ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಓಕೆನಾ. ಈಗ ಅದೆಲ್ಲ ಸ್ವಲ್ಪ ಒಂದು ಕಾಲು ಭಾಗ ಮುಕ್ಕಾಲು ಭಾಗ ಬೆಂದಿರೋದ್ಮೇಲೆ ಚಿಕನು ಇವಾಗ ಅಕ್ಕಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ಕೋತೀರೋ ಅದರ ಅನುಗುಣವಾಗಿ ಎಲ್ಲ ಹಾಕ್ಕೊಳ್ಳಿ, ಓಕೆನಾ. ಈಗ ನಾನು 3 ಮೆಂಬರ್ಸ್ 4 ಮೆಂಬರ್ಸಿಗೆ ನಾನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಗೆ ಹೆಂಗೆ ಆ ಥರ ಮಾಡ್ಕೋಬೋದು. ಈಗ ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೆ ಅದಕ್ಕೆ 2 ಪಟ್ಟಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ, ಆಯಿತಾ. ಈಗ ಅದನ್ನು ತಿರುಗಿಸಿ ಅದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ಒಂದು ಮುಚ್ಚಳ ಮುಚ್ಚಿ ಒಂದು ಕುಕ್ಕರ್ ಒಂದು ವಿಷಲ್ ಬರೋವರೆಗೂ ಬೇಯಿಸ್ಕೊಳ್ತೀನಿ ಅಷ್ಟೇ, ಒಂದೇ ವಿಸಲ್ಲು. ಜಾಸ್ತಿ ಬೇಯಿಸೋಕ್ಕೋದ್ರೆ ಇದಾಗ್ಬಿಡುತ್ತೆ. ಈಗ ನೋಡಿ ಫೈನಲಿ ರೆಡಿ ಆಗಿದೆ ಚಿಕನ್ ಬಿರಿಯಾನಿ. ನೋಡ್ಬೋದು ಏನು ಸಖತ್ತಾಗಿ ಕಲರ್ ಬಂದಿದೆ ಅಂತ. ಹಾಗೆ ನಿಂಬೆಹಣ್ಣನ್ನು ಯಾವತ್ತೇ ಆದ್ರೂ ನಿಂಬೆಹಣ್ಣನ್ನು ಮೊದಲೇ ಹಾಕ್ಬಾರ್ದು ಒಗ್ಗರಣೆಗೆ. ಇದೆಲ್ಲ ಹಾಕಿ ಲಾಸ್ಟಲ್ಲಿ ಇವಾಗ ಸರ್ವ್ ಮಾಡ್ಕೊಳ್ಳೋ ಟೈಮಲ್ಲಿ ಹಾಕಿ ಮಿಕ್ಸ್ ಮಾಡಿ ಒಂದು ಸಲ, ತುಂಬ ಚೆನ್ನಾಗಿ ಬರುತ್ತೆ ರೀ. ಚೆನ್ನಾಗಿ ಬಂದಿಲ್ಲ ಅಂದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮಾತ್ರ ಯಾವುದೇ ನ್ಯಾಚುರಲ್ ಏನು ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಹೊರಗಡೆ ಪೌಡ್ರಾಗಲಿ ಕೆಮಿಕಲ್ಸ್ ಎಲ್ಲ ಇರುತ್ತೆ ಅಂತ ನಿಮಗೆ ಗೊತ್ತು. ಈಗೆಲ್ಲ ಹೆಲ್ತ್ ಹಾಳಾಗ್ತಾಯಿದೆ ಹೊರಗಡೆ ಫುಡ್ ತಿಂದು ಅಂತ. ಹೊರಗಡೆ ಹೋಗಿ ಏನೇನೋ ಬಿರಿಯಾನಿ ಪೌಡ್ರೆಲ್ಲ ತಗೊಬಂದು ಹಾಕಿ, ಮತ್ತು ಹೊರಗಡೆ ಬಿರಿಯಾನಿ ಯಾವ ಥರ ಮಾಡ್ತಾಯಿರ್ತಾರೆ ಯಾರಿಗೆ ಗೊತ್ತು. ಅದೇ ಒಂದು ಅರ್ಧ ಕೆಜಿ ಚಿಕನ್ ತೊಗೊಬನ್ನಿ, ಅದೇ ದುಡ್ಡಿಗೆ ಮನೇಲಿ ಮಾಡಿ ಏನು ಸಖತ್ತಾಗಿ ಬರುತ್ತೆ. ಯಾರು ಇಷ್ಟ ಇಲ್ಲ ಅವರೆಲ್ಲರೂ ತಿಂದ್ಬಿಟ್ಟು ಇದೇ ಥರ ಮಾಡಬೇಕು ಅಂತೀರ. ಓಕೆನಾ? ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.